Shivamogga ಜಿಲ್ಲೆ ಸಾಗರ ತಾಲೂಕಿನಲ್ಲಿ ನೆರೆ ಹಾನಿ ಪ್ರದೇಶಗಳಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಧಿಕಾರಿಗಳು ಮಳೆಗಾಲ ಸಂದರ್ಭದಲ್ಲಿ ಯಾರೂ ಕ್ಷೇತ್ರ ಬಿಟ್ಟು ಹೋಗದಂತೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮನೆ ಕಳೆದುಕೊಂಡವರಿಗೆ ವೈಯಕ್ತಿಕ ಧನ ಸಹಾಯ ಮಾಡಿದರು. ಡೆಂಗಿ ನಿಯಂತ್ರಣಕ್ಕೆ ಈಗಾಗಲೇ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳಲಾಗಿದ್ದು, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ವಾರಕ್ಕೆ 2 ಬಾರಿ ಔಷಧಿ ಸಿಂಪಡಿಸಲು ಸೂಚಿಸಲಾಗಿದೆ ಎಂದು ಹೇಳಿದರು.
ಇದ್ದಂಥ ಅದ್ರೆ ಮಳೆ, ಆರಿದ್ರ ಮಳೆ ಇದು ಮತ್ತು ಈ ಮೊನ್ನೆ ಇತ್ತೀಚೆಗಾಗಿರುವಂಥ ಹೊಸ ಮಳೆ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಈ ಸರಿ ನಮ್ಮ ಕಡೆ ಆಗಿದೆ. ಆದರೆ ಕೆಲವು ಕಡೆ ಅನಾಹುತ ಆಗಿದೆ, ದೊಡ್ಡ ಅನಾಹುತ ಏನಾಗಿಲ್ಲ. ಕೆಲವು ಕಡೆ ಮರಗಳು ಒಂದಿಷ್ಟು ಮನೆ ಮೇಲೆ ಬಿದ್ದೋಗಿದೆ. ಅದು ಬಿಟ್ಟರೆ ಎಲ್ಲೂ ಕೊಚ್ಕೊಂಡು ಹೋಗಿದ್ದು ಅನಾಹುತಗಳು ಎಲ್ಲೂ ಆಗಿಲ್ಲ. ಈಗಾಗಲೇ ನಾವು ಮನೆ ಮೇಲೆ ಬಿದ್ದಂಥ ಕೆಲವೆಲ್ಲ ಹೋಗಿ ಭೇಟಿ ಮಾಡಿದ್ದೀನಿ. ತುಂಬ ಕೆಲವು ಮನೆಗಳು ಗಚ್ಚುಮಾಗಿ ಹೋಗಿದೆ. ಒಟ್ಟಿನಲ್ಲಿ ಅವರಿಗೆಲ್ಲ ಸಹಕಾರ ನಾನು ಕೊಟ್ಟಿದ್ದೀನಿ. PDOಗಳಿಗೆ ಹೇಳಿದ್ದೀನಿ, 10,000 ರೂಪಾಯಿ ಇಮಿಡಿಯೇಟ್ಲಿ ಕೊಡ್ಬೇಕಂತ ಹೇಳಿದ್ದೀನಿ. ಯಾವುದೇ ಮನೆ ಬಿದ್ದೋದ್ರೆ ತಕ್ಷಣ PDOಗಳು 10,000 ರೂಪಾಯಿ ಕ್ಯಾಶ್ ಕೊಡ್ಬೇಕು ಅವರಿಗೆ ಅಂತ ಹೇಳಿದ್ದೀನಿ. ಈಗಾಗಲೇ ಅಧಿಕಾರಿಗಳೆಲ್ಲ ಸರ್ವೆ ಮಾಡ್ತಾರೆ. ಆ ಮನೆ ಎಷ್ಟು ಸರ್ವೆ ಮಾಡಿ ಅದಕ್ಕೆ ಎಷ್ಟು ಹೋಗಿದೆ ಅಂದಾಜು ವೆಚ್ಚ ಮಾಡ್ತಾರೆ. ಫುಲ್ ಹೋದರೆ 5 ಲಕ್ಷ ಕೊಡೋದು ಬರುತ್ತೆ, ಅದು ಅರ್ಧ ಹೋದರೆ 2.5 ಲಕ್ಷ ಬರುತ್ತೆ, ಇನ್ನೂ ಸ್ವಲ್ಪ ಕಮ್ಮಿ ಅಂದರೆ 1 ಲಕ್ಷ ಕೊಡೋವರೆಗೂ ಬರುತ್ತೆ. ಇದು ಈಗಾಗಲೇ VAಗಳು ಮತ್ತು ತಹಸೀಲ್ದಾರ್ಗೆ ಮಾತು ಎಲ್ಲ ಮಾಡಿದ್ದಾರೆ. ಒಟ್ಟಿನಲ್ಲಿ ಈ ಮಳೆ ಅಂತ ಅನಾಹುತ ಕೊಡಲಿಲ್ಲ, ನೋಡಿ ಸ್ವಲ್ಪ ಹೊಳವು ಬಿಟ್ಟು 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 ಕೊಟ್ಟಿದೆ. ಆದರೂ ಕೆಲವು ಕಡೆ ಪಾಪ ಸಣ್ಣ ಸಣ್ಣ ಮನೆಗಳು ಬಿದ್ದೋಗಿದೆ. ಬಡವ್ರ ಮನೆಯೇ ಬೀಳ್ತೈತೆ, ಅದೇ ಸಮಸ್ಯೆ ಆಗಿದೆ ನಮ್ಗೆ, ಇನ್ನೇನು ಇಲ್ಲ. ಬಡವರಿಗೆ ಪಾಪ ಅವರಿಗೆ ಕಟ್ಟೋದು ಕಷ್ಟ ಇರುತ್ತೆ, ಅಂಥವ್ರ ಮನೆಗೆ ಜಾಸ್ತಿ ಹಾಳಾಗಿದೆ. ನಾನಂತೂ ಎಲ್ಲ ಕಡೆ ಭೇಟಿ ಕೊಟ್ಟಿದ್ದೀನಿ, ಯಾವುದೇ ಸಮಸ್ಯೆ ಇಲ್ಲದೆ ನೋಡಿದ್ದೀವಿ. ಹಾಗಾಗಿ ಜನರಿಗೆ ಏನು ಸಿಗಬೇಕು ಅದು ಮಾಡಬೇಕಾಗಿದೆ. ಹಾಗಾಗಿ ಕೆಲವು ರಸ್ತೆಗಳು ಕೊಚ್ಕೊಂಡು ಹೋದರೆ ಅದಕ್ಕೂ ಸಹ ಆದ್ಯತೆ ಇದೆ. ಈ ಥರ ಮೋರಿಗಳು ನೋಡಿ, ಇಲ್ಲಿ ಈ ಥರ ಮಾಡಿದರೆ ಚೆನ್ನಾಗಿ ಹೋಗುತ್ತೆ. ಇವ್ರು ಪಾಪ ಒಂದು ಸಿಂಗಲ್ ಪೈಪ್ ಹಾಕ್ಕೊಂಡಿದ್ದಾರೆ, ಹಂಗಾಗಿ ಅದು ಮನೆ ಒಳಗೆಲ್ಲ ನುಗ್ಗುತ್ತೆ, ಅದು ಸರಿ ಕ್ಲಿಯರ್ ಆಗಲ್ಲ, ಕಟ್ಕೊಂಡ್ಬಿಡುತ್ತೆ. ಅದಕ್ಕೆ ನೋಡೋಣ, MI ಇಂದ ಮೊನ್ನೆ ನಿಮ್ಮ ಇದು ಕೊಟ್ಟಿದ್ದೀನಲ್ಲಪ್ಪ, ಭೈರಪುರಕ್ಕೆಲ್ಲ ನಿಮ್ಮೂರಿಗೆ ಕೊಟ್ಟಿದ್ದೇನಲ್ಲ, ಅಲ್ಲಿಗೆಲ್ಲ ಸುಮಾರು ಕೊಟ್ಟಿದ್ದೀನಿ, ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದೀನಿ, 50 ಲಕ್ಷ 1 ಕೋಟಿವರೆಗೆ ಕೊಟ್ಟಿದ್ದೀನಿ. ಹಾಗೆ ಇಲ್ಲಿಗೂ ಅವಕಾಶ ಇದೆ. ಈ ವರ್ಷ ಇದಾದಮೇಲೆ ಮುಂದೆ ಅವಕಾಶ ಮಾಡಿಕೊಡ್ತೀನಿ. ಇಲ್ಲ, ನಿನ್ನೆ KDP ಅಲ್ಲೆಲ್ಲ ಮೀಟಿಂಗ್ ಮಾಡಿ ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ಆಸ್ಪತ್ರೆ ಸಿಬ್ಬಂದಿಗಳಿಗೆ, ನಮ್ಮ ಇನ್ಚಾರ್ಜರ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಹೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ನಾನು ಹೋಗ್ತಾ ಇದ್ದೀನಿ ಪ್ರತಿ, ನಿನ್ನೆ ಹೋಗಿಲ್ಲ, ಮೊನ್ನೆ ಹೋಗಿದ್ದೆ, ನಾಳೆ ಹೋಗ್ತೀನಿ. ಪ್ರತಿ ದಿನವೂ ನಾನು ಇವತ್ತು ಬೆಳಗ್ಗೆ ಕರ್ಸ್ಕೊಂಡು ಮಾತಾಡಿದ್ದೀನಿ. ಡೆಂಗಿಯನ್ನು ಸಂಪೂರ್ಣ ನಾಶ ಆಗಬೇಕಾಗಿದೆ. ಯಾವ್ಯಾವ ಗ್ರಾಮ ಪಂಚಾಯತಿಯಲ್ಲಿ ಒಂದೇ ಡೆಂಗಿ ಜ್ವರ ಬಂದರೆ ತಕ್ಷಣ ಆ ಗ್ರಾಮ ಪಂಚಾಯತಿ PDOಗೆ ಹೇಳಿದ್ದೀವಿ, ಅವರು ಔಷಧಿ ಹೊಡಿಬೇಕು, ವಾರಕ್ಕೆ 2 ಔಷಧಿ ಹೊಡಿಬೇಕು, ಫಾಗಿಂಗ್ ಮಾಡಬೇಕು, ಇವೆಲ್ಲ ಮಾಡಿದ್ದೀವಿ. ಆ ಥರ ಕಂಟ್ರೋಲ್ ಮಾಡಿದ್ದಾರೆ. ನಮಗೇನಾಗಿದೆ, ಸಾಗರಕ್ಕಿಂತ ಹೆಚ್ಚಾಗಿ ಶಿಕಾರಿಪುರ, ಸೊರಬ, ಸಿದ್ದಾಪುರದವ್ರು ಬರ್ತಾ ಇದ್ದಾರೆ. ಅವ್ರದ್ದೇ ಜಾಸ್ತಿ ಆಗಿತ್ತು ನಮಗೆ. ಈಗ 50% ನಮ್ದಿದ್ರೆ 50% ಅವ್ರದ್ದಾಗಿದೆ. ಹಾಗಾಗಿ ಆಸ್ಪತ್ರೆಯಲ್ಲಿ ಬೆಡ್ ಇಲ್ಲ. ಅದಕ್ಕೆ ನಾವು ಕೆಳಗಡೆ ಹಾಸಿಗೆ ಕೊಟ್ಟು ಮತ್ತು ಎಮರ್ಜೆನ್ಸಿಗೆ ನಮ್ಮ ಆಪ್ರೇಷನ್ ವಾರ್ಡು ಇಟ್ಕೊಂಡಿದ್ದೀವಿ. ಅದನ್ನು ತುಂಬ ಸೀರಿಯಸ್ ಇದ್ದವರಿಗೆಲ್ಲ ಆಪ್ರೇಷನ್ ವಾರ್ಡಲ್ಲಿ ಹಾಕಿ ಎಮರ್ಜೆನ್ಸಿ ಚೆಕ್ ಮಾಡೋಕ್ಕೂ ಕೊಟ್ಟಿದ್ದೀನಿ. ಆದ್ದರಿಂದ ಯಾವುದೇ ಈಗ ಸಮಸ್ಯೆ ಇಲ್ಲ, ಕಮ್ಮಿ ಆಗಿದೆ ಸ್ವಲ್ಪ. ಆ ಥರ ಯಾವ್ದಾದ್ರು ಬಂದರೆ ಕಠಿಣವಾದಂಥ ಕ್ರಮ ತಗೊಳ್ಳೋಕ್ಕೆ ನಾನು ಇದು ಮಾಡಿದ್ದೇನೆ ಅವರಿಗೆಲ್ಲ. ಈ ಸರಿ ನಾವು ಕೊಡೋದಿಲ್ಲ. ನಮ್ಮಲ್ಲಿ ಏನಾಗಿದೆ ಅಂದರೆ ಈ ಸರಿ ಹೊಸ ಮನೆಗೆ, ಅದು ಹಳೆ ಮನೆಗಳು ಭಾಳಷ್ಟು ನಿಂತೋಗಿದೆ. ಅವಕ್ಕೆ ಪಾಯ ಹಾಕ್ಕೊಂಡು ಕೂತ್ಕೊಂಡು 3-4 ವರ್ಷ ಆಗಿದೆ, ಅದೇ ಭಾಳ ಇದಾವು. ಅವಕ್ಕೆ ಈಗ ಈ ಸರಿ ಕೊಡಬೇಕಂತ ಇದೆ. ಆಮೇಲೆ ಸ್ಲಮ್ ಬೋರ್ಡಿನ ಮನೆಗಳು 10 ವರ್ಷ ಆಯಿತು, ಅವೆಲ್ಲ ಅರ್ಧದಲ್ಲೇ ನಿಂತೋಗಿದೆ. ಪಾಯ ಹಾಕೊಂಡು ಕೂತ್ಕೊಂಡು ದುಡ್ಡು ಕಟ್ಟಿದ್ದಾರೆ, ಅದಕ್ಕೆ ಕೊಡಬೇಕಂತ ಈ ಸರಿ ಆದ್ಯತೆ ಮಾಡಿದ್ದಾರೆ. ಯಾವ ಮನೆಗಳು ಆಶ್ರಯ ಇದ್ರಲ್ಲಿ ನಿಂತೋಗಿದೆ, ಯಾವ ಗ್ರಾಮ ಪಂಚಾಯತ್ ಸದಸ್ಯರು ಇವರೆಲ್ಲ ಏನು ಹಿಂದೆ ಕೆಲವೆಲ್ಲ ಕೊಟ್ಟಂತ ನಿಂತೋಗಿ, ಈಗಲ್ಲ, ನಮ್ಮ ಕಾಲದಲ್ಲ, ಹಿಂದಿನ ಕಾಲದಲ್ಲಿ ಕಾಗೋಡ್ ಸಾಹೇಬ್ರು ಇದ್ದಂಥ ಕಾಲದಲ್ಲಿ ಇದು ಸ್ಲಮ್ ಬೋರ್ಡ್ ಅಂತೂ ಸುಮಾರು ಸ್ಲಮ್ ಬೋರ್ಡ್ ಸಿಟಿಯಲ್ಲಿ ಆಗಿದೆ. ಅವು ಯಾವಕ್ಕೂ ದುಡ್ಡು ಕೊಟ್ಟಿಲ್ಲ, ಅದು ಹಾಗೆ ಪೆಂಡಿಂಗ್ ಇಟ್ಟಿದ್ರು. BJP ಸರ್ಕಾರದವರು ಆ ಬಡವರಿಗೆ ಮನೆಗೆ ದುಡ್ಡು ಕೊಟ್ಟಿಲ್ಲ. ಈ ಸರಿ ನಮ್ಮ ಸರ್ಕಾರ ಅದನ್ನ ಆದ್ಯತೆ ಮಾಡಿ ಅವ್ರಿಗೆಲ್ರಿಗೂ ಮನೆ ಕಟ್ಸ್ಕೊಡೋಕ್ಕೆ ದುಡ್ಡು ಕೊಡಬೇಕಂತ ಮಾಡಿದ್ದಾರೆ. ಈಗಾಗಲೇ ಗೌತಮಪುರ ಪಂಚಾಯತ್ಗೆಲ್ಲೂ ಸಹ ಕೆಲವು ಮನೆಗಳಿಗೆ ಕೊಟ್ಟಿದ್ದಾರೆ ಆವಾಗ, ಆದರೆ ಅವಕ್ಕೆ ಏನು ಇನ್ನೂ ಆದೇಶ ಇಲ್ಲ. ಅದಕ್ಕೆ ಪಾಪ ಲಾಕ್ ಹಾಕಿ ಕೂತಿದ್ದಾರೆ. ಅದನ್ನೇ ಈಗ ಓಪನ್ ಮಾಡಿಸಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಂತ್ರಿಗಳು ಅದು ತೀರ್ಮಾನ ಮಾಡಿದ್ದಾರೆ. ಅದು ಒಳ್ಳೆ ಕೆಲಸ, ನಮಗೆ ಅದು ಆಗಲಿ. ಆ ನಂತರ ನೆಕ್ಸ್ಟ್ ಇಯರಿಂದ ನಿಮ್ಗೆ ಏನು ಮನೆ ಕೊಡಬೇಕು, 35,000 ಲಕ್ಷ ಮನೆಗಳೇನೋ ಕೊಡಬೇಕಂತ ತೀರ್ಮಾನ, ಇಲ್ಲ 1 ಲಕ್ಷ ಚಿಲ್ಲರೆ ಮನೆ ಕೊಡಬೇಕಂತ ತೀರ್ಮಾನ ಮಾಡಿದ್ದಾರೆ. ಒಂದೊಂದು ಪಂಚಾಯತ್ಗೆ ಬಹುಶಃ 60 ಮನೆ ಬರ್ಬೋದು, ಆ ಥರ ಮಾಡ್ಲಿಕ್ಕೆ ತಯಾರು ಮಾಡಿದ್ದಾರೆ. ಇನ್ನು 4 ವರ್ಷ ಕಂಟಿನ್ಯೂ ಮನೆ ಕೊಡಲಿಕ್ಕೆ ವ್ಯವಸ್ಥೆ ಇದೆ. ಇಲ್ಲ, ಯಾವುದು ಏನು ಹಾನಿ ಅಷ್ಟೊಂದು ಆಗಿಲ್ಲ ನಮಗೆ ಈ ಸರಿ, ಹಾನಿ ಏನು ಆಗಿಲ್ಲ. ಮಳೆ ಪಾಪ ನೋಡಿ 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 ಕೊಡ್ದು ನೋಡಿ ಬಿಸಿಲು ಬಂದಿದೆ, ಸ್ವಲ್ಪ ಅಷ್ಟೊಂದು ಹಾನಿ ಆಗಿಲ್ಲ ನಮಗೆ. ಮಳೆ ಹೆಚ್ಚು ಬಂದಿದ್ದು ತುಮರಿ ಬ್ಯಾಕ್ವರ್ಡ್ ಕಡೆ, ಅಲ್ಲೂ ಏನಂತ ಹಾನಿ ಆಗಿಲ್ಲ. ಇಲ್ಲಿ ಈ ಕಡೆನೇ ಮಳೆ ಒಂದು ಸ್ವಲ್ಪ ಮನೆಗಳು ಬಿದ್ದೋಗಿದ್ದವು. ನಾನು ವೈಯಕ್ತಿಕ ಕೊಟ್ಟಿದ್ದೀನಿ ಮತ್ತು ಪಂಚಾಯತ್ಗೆ ಕೊಟ್ಟಿದ್ದಾರೆ. ಈಗ VAಗಳೆಲ್ಲ ಮಾಜೂರು ಮಾಡಿದ್ದಾರೆ. ಅದರ ಆದ್ಯತೆ ಮೇಲೆ ನಾವು ಕೊಡ್ತೀವಿ. ಯಾವುದೇ ಸಮಸ್ಯೆ ಏನಿಲ್ಲ ಇಲ್ಲಿ. ನಾವು ಇದ್ದೀವಿ, ನಾವು ಪ್ರತಿ ಇದರಲ್ಲೂ ತಗೊಳ್ತಾ ಇರ್ತೀನಿ, ಮಾಹಿತಿ ತಗೊಳ್ತೀನಿ. ಮೊನ್ನೆ KDPಯಲ್ಲಿ ಹೇಳಿದ್ದೀನಿ, ಯಾವ ಅಧಿಕಾರಿಗಳು ಸಹ ರಜೆ ಹಾಕಂಗಿಲ್ಲ. PDOಗಿರ್ಬೋದು, VAಗಳಿರ್ಬೋದು, ಸಂಬಂಧಪಟ್ಟ ಕೃಷಿ ಇಲಾಖೆಯವರು ಇರ್ಬೋದು, ಯಾರೂ ಸಹ ರಜೆ ಹಾಕಂಗಿಲ್ಲ. ಮತ್ತು ಎಲ್ಲರೂ ಆ ಮಳೆಗಾಲ ಸಂದರ್ಭದಲ್ಲಿ ಸಮರ್ಪಕವಾಗಿ ಕೆಲಸ ಮಾಡಬೇಕು ಮತ್ತು ಎಲ್ಲೂ ಇದು ಮಾಡಬಾರ್ದು ಅಂತ ವಾರ್ನಿಂಗ್ ಮಾಡಿದ್ದೀನಿ. ಹಾಗಾಗಿ ಇವೆಲ್ಲ ನಮ್ಮ ಆಫೀಸರ್ಗಳು ಕಡಿವಾಣ ಹಾಕ್ತಾರೆ. ಅದೆಲ್ಲ ಆ ಥರ ಬರಲಿಲ್ಲ. ಎಲ್ಲೋ ಕೆಲವು ಕೇಸು ಹಿಂದೆ ಫಾರೆಸ್ಟ್ ಇಲಾಖೆ ಆಗಿರೋದಂತ ಈಗ ಇದ್ರ ಕೋರ್ಟಿಗೆ ಹೋಗಿದ್ದಾರೆ, ಎಲ್ಲಿ ನಮ್ಮ ಬೆಂಗಳೂರು ಕೋರ್ಟಿಗೆ ಓಡಾಡ್ತಾ ಇದ್ದಾರೆ. ಬಿಟ್ಟರೆ ಆ ಥರ ಹೊಸದಾಗಿ ಯಾವುದೂ ಆಗಿಲ್ಲ ನಮ್ಮಲ್ಲಿಗೂ. ನಾವು ಮನವರಿಕೆ ಮಾಡಬೇಕು. ಅರಣ್ಯ ಸಚಿವರು ಆ ಕಡೆ ಇದ್ದವರು, ನಮ್ಮ ಮಲೆನಾಡಿನ ಸಮಸ್ಯೆಗಳನ್ನು ನಾವು ಈಗಾಗಲೇ ಅವರಿಗೆ ಬಿಚ್ಚಿದ್ದೀವಿ. ನಾನು ಅರಣ್ಯ ಸಚಿವರಿಗೆ ಏನು ಹೇಳಿದೆ ಗೊತ್ತಾ, ಅಸೆಂಬ್ಲಿಯಲ್ಲೂ ಹೇಳಿದ್ದೀನಿ, ಯಾರಿಗೆ ಬಗರ್ಕೊಂಬ ಕೊಡ್ತೀರಿ 4 ಎಕರೆ, ಅದ್ರಲ್ಲಿ ಅರ್ಧ ಎಕರೆ ಫಾರೆಸ್ಟನ್ನು ಕಡ್ಡಾಯ ಬೆಳಿಬೇಕು, ಅದು ಕಡಿಯೋ ಪ್ರಶ್ನೆ ಇಲ್ಲ, ಸೊಪ್ಪು ಸದೇ ಅವನು ತಗೋಬೇಕಷ್ಟೇ. ಅದನ್ನು ಮಾಡೋದ್ರೆ ವಜಾ ಮಾಡಬೇಕು ಅಂತ ನಾನು ಹೇಳಿದ್ದೆ. ಈಗಾಗಲೇ ಅದನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಮೊನ್ನೆ ನಮ್ಮ ಕಂದಾಯ ಮಿನಿಸ್ಟ್ರು ಸಹ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇವೆಲ್ಲ ನಡೀತಾ ಇದೆ. ಆಮೇಲೆ ನಮ್ಮ ಈ ಒತ್ತುವರಿ ಮಾಡ್ತಾ ಇದ್ದಾರಲ್ಲ ಕಂದಾಯ ಭೂಮಿಗಳನ್ನು, ಅದಕ್ಕೆ KEB squad ಇದೆ, ಆಮೇಲೆ ಅರಣ್ಯ ಸ್ಕ್ವಾಡ್ ಇದೆ. ಹಾಗೆ ನಮ್ಮ ಕಂದಾಯದಲ್ಲೂ ಒಂದು ಸ್ಕ್ವಾಡ್ ಮಾಡಬೇಕಂತ ಈಗ ತೀರ್ಮಾನ ಮಾಡಿದ್ವಿ. ಈಗ ಆ ಸ್ಕ್ವಾಡ್ ಮಾಡಿದರೆ ಆಯಾ ಪಂಚಾಯತ್ಗೆ ಆಯಾ ತಾಲೂಕಲ್ಲಿ ಸ್ಕ್ವಾಡ್ ಇದ್ದರೆ ಎಲ್ಲರೂ ತುಂಬ ಒತ್ತುವರಿ ಮಾಡಿದರೆ ಭೂಮಿ, ಅರಣ್ಯ ಭೂಮಿ ಇರ್ಬೋದು, ಇನ್ನೊಂದು ಇರ್ಬೋದು, ತಕ್ಷಣ ಅದನ್ನು ತಡೆ ಹಿಡಿಯೋಕ್ಕೆ ಅವಕಾಶ ಆಗಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಅದಕ್ಕೆ ಈಗಾಗಲೇ ಪ್ರಗತಿಯಲ್ಲಿ ಇದೆ. ಅದೇನೋ ಸೈನಿಕ ರೋಗ, ನಾವು ಕೃಷಿ ಇಲಾಖೆಯಲ್ಲಿ ಮಾತಾಡಿ ಅದರ ಔಷಧಿ ಏನಂತ ಕಂಡುಹಿಡಿತೀವಿ, ಸರಿನಾ?